ವೃಷಭ ರಾಶಿಯವರೇ, ಜೂನ್ 2025 ನಿಮ್ಮ ಜೀವನದ ಕಥೆಯಲ್ಲಿ ಏನೋ ಒಂದು ಅನಿರೀಕ್ಷಿತ ತಿರುವು ಬರೋ ಹಾಗೆ ಕಾಣಿಸ್ತಿದೆ.
ಹೌದು.
ಒಂದು ಕಡೆ ನೋಡಿದ್ರೆ ವೃತ್ತಿ ಜೀವನದಲ್ಲಿ ದೊಡ್ಡ ಬದಲಾವಣೆ, ಅದೃಷ್ಟ ಕೈಹಿಡಿಯೋ ಸೂಚನೆ ಎಲ್ಲ ಇದೆ.
ಖಂಡಿತ.
ಆದರೆ ಇನ್ನೊಂದು ಕಡೆ ಮನಸ್ಸಲ್ಲಿ ಯಾಕೋ ಒಂದು ಚಂಚಲತೆ, ಆಮೇಲೆ ಆರೋಗ್ಯದ ಬಗ್ಗೆನೂ ಸ್ವಲ್ಪ ಚಿಂತೆ ಕಾಡ್ಬೋದು ಅನಿಸ್ತಿದೆ.
ಅದೇ, ಗ್ರಹಗಳ ಸ್ಥಿತಿ ಸ್ವಲ್ಪ ವಿಚಿತ್ರವಾಗಿದೆ ಈ ತಿಂಗಳು.
ಹಾಗಾದ್ರೆ ಈ ತಿಂಗಳು ನಿಜವಾಗಿ ಏನು ತರ್ತಿದೆ? ಸ್ವಲ್ಪ ಆಳವಾಗಿ ನೋಡೋಣ ಬನ್ನಿ.
ಖಂಡಿತವಾಗಿ. ನೋಡಿ, ಈ ತಿಂಗಳ ವಿಶೇಷತೆ ಏನಂದ್ರೆ ಶನಿ ಮತ್ತು ರಾಹು ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ.
ಓ, ಎಲ್ಲಿ?
ವಿಶೇಷವಾಗಿ ವೃತ್ತಿ ಮತ್ತು ಲಾಭದ ವಿಷಯದಲ್ಲಿ. 11ನೇ ಮನೆ, 10ನೇ ಮನೆ. ಆದರೆ ನಿಮ್ಮ ರಾಶ್ಯಾಧಿಪತಿ ಶುಕ್ರ ಅವರು ಸ್ವಲ್ಪ ಡಲ್ ಆಗಿದ್ದಾರೆ 12ನೇ ಮನೆಯಲ್ಲಿ.
ಅದಕ್ಕೇನಾ ಈ ಮಿಶ್ರಣ, ಅವಕಾಶಗಳು ಮತ್ತೆ ಸವಾಲುಗಳು?
ಎಕ್ಸಾಕ್ಟ್ಲಿ, ಅದೇ ಈ ತಿಂಗಳ ಒಂದು ಯುನೀಕ್ ಕಾಂಬಿನೇಷನ್.
ಸರಿ, ಹಾಗಾದ್ರೆ ಮೊದಲು ಆರೋಗ್ಯದ ಬಗ್ಗೆನೇ ಮಾತಾಡೋಣ. ಶುಕ್ರ 12ನೇ ಮನೆಗೆ ಹೋಗಿಲಾರೆ ಅಂದ್ರೆ ಅದರ ಪರಿಣಾಮ ಏನು?
ಅಂದ್ರೆ ನಮ್ಮ ನ್ಯಾಚುರಲ್ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿ ಅದು ಸ್ವಲ್ಪ ಕಡಿಮೆ ಆಗಬಹುದು.
ಓ, ಹಾಗಾಗಿ ಹುಷಾರಾಗಿರ್ಬೇಕು.
ಹೌದು, ಈ ಬಿಸಿಲು, ಆಮೇಲೆ ವೆದರ್ ಚೇಂಜು, ಇದಕ್ಕೆಲ್ಲ ಸ್ವಲ್ಪ ಎಚ್ಚರಿಕೆ ಬೇಕು.
ಏನಾದ್ರೂ ನಿರ್ದಿಷ್ಟ ಸಮಸ್ಯೆಗಳು ಬರಬಹುದಾ?
ಚಿಕ್ಕ ಪುಟ್ಟದು ಹೊಟ್ಟೆ ಉಬ್ರ ಅಥವಾ ಶೀತ, ಜ್ವರ, ಇಲ್ಲಾಂದ್ರೆ ಸುಮ್ಮನೆ ಸುಸ್ತು ಅನ್ಸೋದು, ಇಂಥ ಸಾಧ್ಯತೆ ಇದೆ. ದೊಡ್ಡ ಸಮಸ್ಯೆ ಏನಲ್ಲ.
ಸರಿ ಸರಿ, ಅಂದ್ರೆ ಬಾಡಿ ಬಗ್ಗೆ ಸ್ವಲ್ಪ ಕೇರ್ ತಗೋಬೇಕು ಅಷ್ಟೇ.
ಅಷ್ಟೇ.
ಇನ್ನು ವಿದ್ಯಾರ್ಥಿಗಳ ವಿಷಯಕ್ಕೆ ಬಂದ್ರೆ, ಬುಧ ಅಂದ್ರೆ ಬುದ್ಧಿಕಾರಕ ಲಗ್ನದಲ್ಲೇ ಇದ್ದಾರೆ ಸೂರ್ಯನ್ ಜೊತೆ. ಇದು ಪಾಸಿಟಿವ್ ಅಲ್ವಾ?
ಖಂಡಿತವಾಗಿಯೂ. ಇದು ಕಲಿಕೆಗೆ ಅಂತೂ ಆಕ್ಚುಲಿ ತುಂಬಾ ಒಳ್ಳೆ ಸಮಯ.
ಹೇಗೆ?
ಮನಸ್ಸು ತುಂಬಾ ಶಾರ್ಪ್ ಆಗಿರುತ್ತೆ, ಹೊಸ ವಿಷಯಗಳನ್ನು ಬೇಗ ಕಲಿತಾರೆ, ಟ್ಯಾಲೆಂಟ್ ಹೊರಗೆ ಬರುತ್ತೆ. ಶನಿ ದೃಷ್ಟಿ ಇರೋದ್ರಿಂದ ಅಡ್ಮಿಷನ್, ಎಂಟ್ರೆನ್ಸ್ ಎಕ್ಸಾಮ್ ಇದರಲ್ಲಿ ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಫೈನಲಿ ಸಕ್ಸಸ್ ಗ್ಯಾರಂಟಿ.
ಪರೀಕ್ಷೆಗಳಿಗೆ ಹೇಗೆ?
ತುಂಬಾ ಒಳ್ಳೆ ಸಮಯ, ಧೈರ್ಯವಾಗಿ ಬರಿಬೋದು, ರಿಸಲ್ಟ್ ಚೆನ್ನಾಗಿರುತ್ತೆ.
ಅಂದ್ರೆ?
ನೋಡಿ, ಬುಧ ಲಗ್ನದಲ್ಲಿ ಇರೋದ್ರಿಂದ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಅರ್ಥ ಮಾಡ್ಕೋತಾರೆ, ಸಪೋರ್ಟ್ ಮಾಡ್ತಾರೆ. ಆದರೆ ಶುಕ್ರ 12ರಲ್ಲಿ ಇರೋದ್ರಿಂದ ಕೆಲವೊಮ್ಮೆ ನಿಮ್ಮ ಕಡೆಯಿಂದಲೇ, ಅಂದ್ರೆ ವೃಷಭ ರಾಶಿಯವರ ಕಡೆಯಿಂದಲೇ ಒಂದು ಸಣ್ಣ ಅತೃಪ್ತಿ ಅಥವಾ ತಪ್ಪು ತಿಳುವಳಿಕೆ.
ಹಾ, ನಾವೇ ಸುಮ್ನೆ ಏನೋ ಅನ್ಕೋಬಹುದು, ಅನಗತ್ಯ ಅನುಮಾನ.
ಹೌದು ಹೌದು. ಜೊತೆಗೆ ಶನಿ ಪ್ರಭಾವದಿಂದ ಇಬ್ಬರೆಯೂ ಸ್ವಲ್ಪ ಹಠ ಜಾಸ್ತಿ ಆಗೋ ಸಾಧ್ಯತೆ ಇದೆ.
ಓ, ಹಾಗಾದ್ರೆ ಮಾತುಕತೆ ಮುಖ್ಯ.
ತುಂಬಾ ಮುಖ್ಯ. ಸ್ಪಷ್ಟತೆ, ತಾಳ್ಮೆ ಇರಲಿ. ಓವರಾಲ್ 70-80% ಚೆನ್ನಾಗಿದೆ, ಆದರೆ ನಿಮ್ಮ ಕಡೆಯಿಂದ ಎಚ್ಚರಿಕೆ ಬೇಕು.
ಸರಿ, ಇನ್ನು ವೈವಾಹಿಕ ಜೀವನ ಜೂನ್ 7ನೇ ತಾರೀಕೇನೋ ಇದೆ ಅಂದ್ರಲ್ಲ?
ಹೌದು, ಜೂನ್ 7ನೇ ತಾರೀಕಿನ ಮೊದಲು ಮಂಗಳ ಗ್ರಹ ಮೂರನೇ ಮನೆಯಲ್ಲಿ ಸ್ವಲ್ಪ ವೀಕ್ ಆಗಿರ್ತಾರೆ. ನೀಚ ಸ್ಥಿತಿ ಅಂತೀವಿ.
ಅದ್ರಿಂದ ಏನಾಗತ್ತೆ?
ಸಂಘ ವಿಷಯಕ್ಕೂ ವಾದ ಜಾಸ್ತಿ ಆಗ್ಬೋದು, ವಿಶೇಷವಾಗಿ ಟ್ರಾವೆಲ್ ಮಾಡುವಾಗ ಅಥವಾ ಊಟದ ಟೈಮಲ್ಲಿ.
ಓ, ಹುಷಾರಾಗಿರ್ಬೇಕು.
ಆದರೆ ಜೂನ್ 7ರ ನಂತರ ಮಂಗಳ ನಾಲ್ಕನೇ ಮನೆಗೆ, ಅಂದ್ರೆ ಸುಖಸ್ಥಾನಕ್ಕೆ ಬರ್ತಾರೆ. ಆಗ ಪರಿಸ್ಥಿತಿ ಗಣನೀಯವಾಗಿ ಸುಧಾರಿಸುತ್ತೆ.
ಹೌದಾ?
ಹೌದು. ಆಮೇಲೆ ಒಂದು ವೇಳೆ ಲೈಫ್ ಪಾರ್ಟ್ನರ್ ಏನಾದರೂ ಹೊಸ ಪ್ಲಾನ್, ಅಂದ್ರೆ ಆಸ್ತಿ ಅಥವಾ ವೃತ್ತಿಗೆ ಸಂಬಂಧಪಟ್ಟ ಹಾಗೆ ಮಾಡಿದ್ರೆ, ಅದಕ್ಕೆ ಜೂನ್ 7ರ ನಂತರ ಒಳ್ಳೆ ಸಪೋರ್ಟ್ ಸಿಗುತ್ತೆ.
ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಈಗ ವೃತ್ತಿ ಜೀವನದ ಬಗ್ಗೆ ಬರೋಣ. ಇದು ಅತ್ಯುತ್ತಮ ಸಮಯ ಅಂತ ಹೇಳಿದ್ರಿ, ಯಾಕೆ?
ನಿಜವಾಗ್ಲೂ ಇದು ತುಂಬಾ ಪವರ್ಫುಲ್ ಟೈಮ್. ನಿಮ್ಮ ಭಾಗ್ಯಾಧಿಪತಿ ಮತ್ತೆ ಕರ್ಮಾಧಿಪತಿ ಎರಡೂ ಶನಿನೇ. ಅವರು ಲಾಭಸ್ಥಾನದಲ್ಲಿ 11ನೇ ಮನೆಯಲ್ಲಿ ಸ್ಟ್ರಾಂಗ್ ಆಗಿ ಕೂತಿದ್ದಾರೆ. ಜೊತೆಗೆ ಗುರುಗ್ರಹದ ಶುಭದೃಷ್ಟಿ ಕೂಡ ಇದೆ.
ಇದರ ಅರ್ಥ ಏನು?
ಇದರರ್ಥ ನಿಮ್ಮ ಮನಸ್ಸಲ್ಲಿ ಎಷ್ಟೇ ನೆಗೆಟಿವ್ ಥಾಟ್ಸ್ ಇರಲಿ, ಭಯ, ಚಿಂತೆ ಏನೇ ಇದ್ರೂ ನಿಮ್ಮ ಕೆಲಸಗಳು ಮಾತ್ರ ಸರಾಗವಾಗಿ ನಡೀತವೆ.
ಅಂದ್ರೆ ನಾವು ಸುಮ್ನೆ ಟೆನ್ಷನ್ ತಗೋತೀವಿ ಅಷ್ಟೇ.
ಹೌದು. ನೀವು ಬಹುಶಃ ಜಾಸ್ತಿ ಯೋಚನೆ ಮಾಡ್ತಿರ್ಬೋದು, ಆದರೆ ರಿಸಲ್ಟ್ ಪಾಸಿಟಿವ್ ಆಗಿರುತ್ತೆ. ಶುಭ ಕಾರ್ಯಗಳಿಗೆ, ಇನ್ವೆಸ್ಟ್ಮೆಂಟ್ಸ್ಗೆ, ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ಗೆಲ್ಲ ಇದು ತುಂಬಾ ಒಳ್ಳೆ ಸಮಯ.
ಅದ್ರಲ್ಲೂ 10ನೇ ಮನೆಯಲ್ಲಿ ರಾಹು, ಇದು ದೊಡ್ಡ ಬದಲಾವಣೆ ತರುತ್ತೆ ಅಂತ ಹೇಳಿದ್ರಲ್ಲ?
ಖಚಿತವಾಗಿ. ರಾಹು ಮುಂದಿನ 1.5 ವರ್ಷ ನಿಮ್ಮ ಕೆರಿಯರ್ ಹೌಸ್ನಲ್ಲಿರ್ತಾರೆ. ಇದು ಒಂದು ಡೆಫಿನೆಟ್ ಚೇಂಜ್ ತರುತ್ತೆ.
ಯಾವ ರೀತಿ ಚೇಂಜ್?
ಅದು ನಿಮ್ಮ ಜಾಬ್ ಪ್ರೊಫೈಲ್ ಚೇಂಜ್ ಆಗ್ಬೋದು, ಡೆಸಿಗ್ನೇಷನ್ ಚೇಂಜ್ ಆಗ್ಬೋದು, ಕೆಲಸ ಮಾಡೋ ಸ್ಥಳ ಅಥವಾ ಕಂಪನಿನೇ ಚೇಂಜ್ ಆಗ್ಬೋದು.
ಓ.
ರಾಹು ಇಲ್ಲಿ ಸ್ಮಾರ್ಟ್ ವರ್ಕ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. Technology, IT, online business, consulting, engineering ಈ ಥರ ಚಾಣಾಕ್ಷತನದಿಂದ ಮಾಡೋ ಕೆಲಸದಲ್ಲಿ ದೊಡ್ಡ ಯಶಸ್ಸು ಸಿಗುತ್ತೆ.
ಪ್ರಮೋಷನ್ ಚಾನ್ಸಸ್ ಇದೆಯಾ?
ಖಂಡಿತ ಇದೆ, ಪ್ರಬಲವಾಗಿದೆ. ಆದರೆ ಒಂದೇ ಒಂದು ವಾರ್ನಿಂಗ್, ಸಕ್ಸಸ್ ಬಂದಾಗ ಅಹಂಕಾರ ಮಾತ್ರ ಬೇಡ.
ಅದು ಮುಖ್ಯ. ವ್ಯಾಪಾರಸ್ಥರಿಗೆ ಹೇಗಿದೆ ಈ ತಿಂಗಳು?
ವ್ಯಾಪಾರದಲ್ಲೂ ಒಳ್ಳೆ ಪ್ರೋಗ್ರೆಸ್ ಇದೆ. ವಿಶೇಷವಾಗಿ ಜೂನ್ 7-8ರ ನಂತರ ಇನ್ನೂ ಚೆನ್ನಾಗಿರುತ್ತೆ. ಬುಧ ಲಗ್ನದಲ್ಲಿರೋದ್ರಿಂದ ಡೈಲಿ ಇನ್ಕಮ್ ಜಾಸ್ತಿ ಆಗುತ್ತೆ, ಬಿಸ್ನೆಸ್ ಗ್ರೋತ್ ಇದೆ.
ಸರಿ, ಇಷ್ಟೆಲ್ಲ ಗ್ರಹಗಳ ಪ್ರಭಾವಗಳ ಮಧ್ಯೆ ಸ್ವಲ್ಪ ಪಾಸಿಟಿವ್ ಆಗಿರಲು, ನೆಗೆಟಿವ್ ಎಫೆಕ್ಟ್ಸ್ ಕಡಿಮೆ ಮಾಡ್ಕೊಳ್ಳೋಕೆ ಏನಾದ್ರೂ ಸರಳ ಪರಿಹಾರಗಳು ಇವ್ಯಾ?
ಖಂಡಿತ ಇವೆ. ಮೊದಲನೇದು ನಿಮ್ಮ ರಾಶ್ಯಾಧಿಪತಿ ಶುಕ್ರನ ಬೀಜ ಮಂತ್ರ.
ಹೇಳಿ.
ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಇದನ್ನ ದಿನ 108 ಸಾರಿ ಹೇಳಿದ್ರೆ ಮನಸ್ಸಿಗೆ ಶಕ್ತಿ ಬರುತ್ತೆ.
ಓಕೆ.
ಜೊತೆಗೆ ಹನುಮಾನ್ ಚಾಲೀಸ ಅಥವಾ ಗಾಯತ್ರಿ ಮಂತ್ರ, ಯಾವುದು ನಿಮ್ಗೆ ಅನುಕೂಲವೋ ಅದನ್ನ ಪಠಿಸಬಹುದು. ಪ್ರತಿದಿನ ಬೆಳಗ್ಗೆ ಸೂರ್ಯ ಹುಟ್ಟುವಾಗ ಆ ಸೂರ್ಯನಿಗೆ ನೀರು ಅರ್ಪಿಸೋದು, ಅಂದ್ರೆ ಅರ್ಘ್ಯ ಕೊಡೋದು.
ಸರಿ.
ಮತ್ತೆ ತುಂಬ ಮುಖ್ಯವಾಗಿ ತಿಂಗಳ ಮೊದಲರ್ಧದಲ್ಲಿ ಸ್ವಲ್ಪ ಕೋಪ ಜಾಸ್ತಿಯಾಗ್ಬೋದು.
ಅದನ್ನ ಕಂಟ್ರೋಲ್ನಲ್ಲಿಟ್ಕೊಳ್ಳಿ.
ಇದು ತುಂಬಾ ಉಪಯುಕ್ತ ಮಾಹಿತಿ. ಖಂಡಿತವಾಗಿಯೂ ವೃಷಭ ರಾಶಿಯವರಿಗೆ ಅಥವಾ ಅವರ ಹತ್ತಿರದವರಿಗೆ ಸಹಾಯ ಆಗುತ್ತೆ ಅಂತ ನಂಗನ್ಸುತ್ತೆ.
ಹೌದು.
ಕೇಳುಗರಲ್ಲಿ ಯಾರಿಗಾದ್ರೂ ಇದು ಉಪಯುಕ್ತ ಅಂತ ಅನ್ಸಿದ್ರೆ ದಯವಿಟ್ಟು ನಿಮ್ಮ ಸ್ನೇಹಿತರು, ಕುಟುಂಬದವರು ಅಥವಾ ವೃಷಭ ರಾಶಿಯ ಪರಿಚಯ ಇರೋರು ಜೊತೆ ಇದನ್ನ ಹಂಚ್ಕೊಳ್ಳಿ. ಇದೊಂದು ಜ್ಞಾನದ ಉಡುಗೊರೆ ತರಹ ಇರ್ಲಿ.
ಖಂಡಿತ.
ಮತ್ತೆ ಇದೇ ರೀತಿ ಆಳವಾದ ವಿಶ್ಲೇಷಣೆಗಳಿಗಾಗಿ ನಮ್ಮೊಂದಿಗೆ ಇರಿ, ಚಂದಾದಾರರಾಗೋದನ್ನ ಮರಿಬೇಡಿ.
ಖಂಡಿತ. ಕೊನೆಯದಾಗಿ ಒಂದು ಮಾತು. ಈ ಜೂನ್ ತಿಂಗಳಿದೆಯಲ್ಲ, ಇದು ಅವಕಾಶಗಳ ಬಾಗಿಲನ್ನ ತೆರೀತಿದೆ. ಆದರೆ ಜೊತೆಗೆ ಕೆಲವು ಸವಾಲುಗಳು ಇವೆ. ಜಾಗೃತರಾಗಿರಿ. ನಿಮ್ಮ ಪಾಸಿಟಿವ್ ಎನರ್ಜಿಯನ್ನ ಸರಿಯಾಗಿ ಬಳಸಿ. ಪ್ರತಿ ಹೆಜ್ಜೆನೂ ಎಚ್ಚರಿಕೆಯಿಂದ ಇಡಿ. ನಿಮ್ಮ ನಿಜವಾದ ಶಕ್ತಿಯನ್ನ ಅರಿತುಕೊಳ್ಳೋಕೆ, ಅದನ್ನ ಜಗತ್ತಿಗೆ ತೋರಿಸೋಕೆ ಇದು ತುಂಬಾ ಒಳ್ಳೆ ಸಮಯ. ಆತ್ಮವಿಶ್ವಾಸದಿಂದ ಮುನ್ನುಗ್ಗಿ.
ನಿಮಗೆ ನಮ್ಮ ಚಾನಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.